ಮಗು, ಧರ್ಮದ ದಾರಿಯಲ್ಲಿ ನಡೆಯುವುದು ಹಾಗೂ ಧರ್ಮವನ್ನ ರಕ್ಷಣೆ ಮಾಡುವುದು ತುಂಬಾ ಕಷ್ಟನೇ, ಆದರೆ ಅಸಾಧ್ಯವೇನೂ ಅಲ್ಲ. ನಿನ್ನ ಕೆಲಸವನ್ನ ನೀನು ಪ್ರಾಮಾಣಿಕವಾಗಿ ಮಾಡು, ಹಾಗೆ ಶ್ರದ್ಧೆ ಇಟ್ಟು ಮಾಡು. ಏನಾದರೂ ಒಳ್ಳೆಯದಾಗಿಯೇ ಆಗುತ್ತದೆ ಎನ್ನುವ ಒಳ್ಳೆಯ ಮನಸ್ಸಿನಿಂದ ಮಾಡು. ನಿನ್ನ ಜೊತೆಯಲ್ಲಿ ಸರ್ವದಾ ಸರ್ವಕಾಲದಲ್ಲೂ ನಾನಿರುತ್ತೇನೆ. ನನ್ನ ಸಹಾಯವೂ ನಿನಗೆ ಸಮಯಕ್ಕೆ ಸರಿಯಾಗಿ ಸಿಗುತ್ತದೆ ಮಗು. ನೀನು ಒಳ್ಳೆಯ ದಾರಿಯಲ್ಲಿದ್ದೀಯಾ, ಹಾಗೆ ಒಳ್ಳೆಯ ಉದ್ದೇಶವನ್ನ ಹೊಂದಿದ್ದೀಯಾ. ಹಾಗಾಗಿ ಈ ಗುರುವಿನ ಮಾರ್ಗದರ್ಶನ, ಸಹಾಯ, ರಕ್ಷಣೆ ನಿನಗೆ ಎಲ್ಲ ಸಮಯದಲ್ಲೂ ಸಿಗುತ್ತದೆ. ನಿನಗಾಗಿ ಮುಂದೆ ಒಳ್ಳೆಯ ದಿನಗಳು, ಒಳ್ಳೆಯ ಅವಕಾಶಗಳು ಬರುತ್ತವೆ. ಈಗ ಬಂದಿರುವ ಕಷ್ಟ ಸಮಸ್ಯೆಗಳನ್ನ ಸವಾಲಾಗಿ ಸ್ವೀಕರಿಸು. ಇವುಗಳೇ ಮುಂಬರುವ ಸಂತೋಷದ ಸೂಚನೆಗಳಾಗಿವೆ ಮಗು. ಹೆದರುವ ಅವಶ್ಯಕತೆ ಇಲ್ಲ, ನಾನಿದ್ದೇನೆ ನಿನ್ನ ಜೊತೆ. ಈ ಬದುಕಿನ ಹೋರಾಟದಲ್ಲಿ ದುಃಖ, ಅವಮಾನ, ಕಣ್ಣೀರು ಪ್ರತಿಯೊಬ್ಬರಿಗೂ ಇರುತ್ತವೆ. ಹಾಗೆ ಸಂತೋಷ, ಸುಖವೂ ಇರುತ್ತವೆ. ಎಲ್ಲವನ್ನ ಸಮಾನವಾಗಿ ಸ್ವೀಕರಿಸು. ನಿನ್ನ ಜೀವನದಲ್ಲಿ ಆಗುತ್ತಿರುವ ಅಪಮಾನಗಳು ನಿನಗೆ ಎಷ್ಟೊಂದು ವೇದನೆ ಕೊಡುತ್ತಿವೆಯೋ ಅಷ್ಟೇ ನಿನ್ನನ್ನ ಅವಮಾನ ಮಾಡಿದವರ ಮುಂದೆ ಬೆಳೆದು ನಿಲ್ಲುವಂತೆ ಮಾಡುತ್ತವೆ. ಹಾಗೆ ನಿನ್ನಲ್ಲಿ ಆತ್ಮವಿಶ್ವಾಸವನ್ನ ತುಂಬುತ್ತವೆ. ದುರ್ಬಲತೆಯನ್ನ ನಿನ್ನ ಮನದ ವಾಸವಾಗಿಸಬೇಡ. ಮನಸ್ಸು ಕುಗ್ಗಿದರೆ ಮಾತ್ರ ಅವಮಾನ, ನಿಂದನೆಗಳು ನಿನ್ನ ಹೃದಯವನ್ನ ಹಿಂಡುತ್ತವೆ. ಹಾಗಾಗಿ ನೋವುಗಳನ್ನ ಹೃದಯದಾಳಕ್ಕೆ ಇಳಿಯಲು ಬಿಡಬೇಡ. ಯಾರಿಗೂ ಇಲ್ಲದ ಸಮಸ್ಯೆ, ಅವಮಾನ, ಕಷ್ಟ, ದುಃಖ ನಿನಗೆ ಬಂದಿಲ್ಲ. ಎಲ್ಲರಿಗೂ ಇಲ್ಲಿ ಅವರದ್ದೇ ಆದ ಸಮಸ್ಯೆಗಳಿವೆ ಕಂದ. ನೀರಿನಲ್ಲಿರುವ ಮೀನಿಗೂ ಕೂಡ ಯಾರಾದರೂ ನನ್ನನ್ನ ಹಿಡಿದು ತಿನ್ನುತ್ತಾರೆ ಎನ್ನುವ ಭಯವಿಲ್ಲ. ಇರುವಷ್ಟು ದಿನ ನೀರಿನಲ್ಲಿ ತನ್ನ ಕಾರ್ಯವನ್ನ ಮಾಡುವ ಹಂಬಲವಿರುತ್ತದೆ ಅಷ್ಟೇ ಕಂದ. ಹಾಗಾಗಿ ಕಂದ, ಮನಸ್ಸನ್ನ ಕುಗ್ಗಿಸಬೇಡ. ಜೀವನದಲ್ಲಿ ಜನರಿಂದ, ಪರಿಸ್ಥಿತಿಗಳಿಂದ ಕಲಿತ ಪಾಠಗಳಿಂದ ಮುಂದೆ ನಡೆಯುವುದನ್ನ ಕಲಿ. ಹಿಂದೆ ತಿರುಗಿ ನೋಡುತ್ತಾ ಕೊರಗುವುದನ್ನಲ್ಲ ಮಗು. ನಡೆದ ಪ್ರತಿ ಘಟನೆಗಳು ಜೀವನದಲ್ಲಿ ಮುಂದೆ ಸಾಗಲು ಪಾಠಗಳಾಗುತ್ತವೆ, ಭವಿಷ್ಯ ರೂಪಿಸುತ್ತವೆ. ನೊಂದ ಮನಸ್ಸಿಗೆ ಶಾಂತಿ, ಧೈರ್ಯ ಕೊಡುವ ನನ್ನ ಸಾಯಿ ಸಚ್ಚರಿತ್ರೆಯನ್ನ ಪಾರಾಯಣ ಮಾಡು. ನನ್ನ ನಾಮ ಸ್ಮರಣೆಯನ್ನ ಮಾಡುತ್ತಾ ನಿನ್ನ ಜೀವನವನ್ನ ನನ್ನ ಪಾದಗಳಿಗೆ ಅರ್ಪಿಸು. ಹಾಗೆ ನಿನ್ನ ಪ್ರತಿ ಕ್ಷಣ, ಪ್ರತಿದಿನ ನಿನ್ನ ಪ್ರತಿ ಕೆಲಸವನ್ನ ನನ್ನ ಹೆಸರಿನಲ್ಲೇ ಮಾಡು. ಖಂಡಿತ ಎಲ್ಲವೂ ಬದಲಾಗುತ್ತವೆ. ಹಾಗೆ ಒಳ್ಳೆಯ ದಿನಗಳು ಶುರುವಾಗುತ್ತವೆ. ಕಷ್ಟಗಳು ಬಂದರೂ ಕ್ಷಣಿಕ, ಯಾವುದು ನಿನಗೆ ಕೆಡುಕುಂಟು ಮಾಡುವುದಿಲ್ಲ. ನನ್ನ ರಕ್ಷಣೆ ಸದಾ ಸರ್ವದಾ ನಿನ್ನ ಜೊತೆಗಿದ್ದೇ ಇರುತ್ತದೆ ಕಂದ. ಇಲ್ಲಿ ಕಷ್ಟವೋ ಸುಖವೋ ಎಲ್ಲವೂ ನಾನು ನೀಡುವ ಪ್ರಸಾದವೆಂದು, ಹಾಗೆ ನಿನ್ನ ಕರ್ಮಕ್ಕನುಸಾರವಾಗಿ ನಾನು ಕೊಟ್ಟದ್ದನ್ನ ಅನುಭವಿಸುವುದಷ್ಟೇ ನಿನ್ನ ಕರ್ತವ್ಯ. ಆದರೆ ನಿನ್ನ ವರ್ತನೆ, ನೀನು ದಿನನಿತ್ಯ ಮಾಡುವ ಕರ್ಮದ ಆಧಾರದ ಮೇಲೆಯೇ ಮುಂದೆ ನಿನ್ನ ಜೀವನದಲ್ಲಿ ಆಗಬಹುದಾದದ್ದೆಲ್ಲವೂ ನನ್ನ ಇಚ್ಛೆಯೇ. ಹಾಗಾಗಿ ಶರಣಾಗು ನನ್ನಲ್ಲಿ. ಈ ಗುರುವು ನಿನ್ನ ಕೈ ಎಂದಿಗೂ ಬಿಡುವುದಿಲ್ಲ. ನನ್ನ ವಿರುದ್ಧವಾಗಿ ನಡೆಯುವ ಶಕ್ತಿ ಈ ಜಗತ್ತಿನಲ್ಲಿ ಯಾರೊಬ್ಬರಿಗೂ ಇಲ್ಲ.
ಆದರೆ ಬಂದ ಕಷ್ಟಗಳನ್ನ ತಡೆದು ನಿಲ್ಲುವ ಶಕ್ತಿಯನ್ನ ಕೊಡು ಸಾಯಿ ಎಂಬ ಪ್ರಾರ್ಥನೆ ನಿನ್ನಲ್ಲಿ ಧೈರ್ಯ, ನಂಬಿಕೆ, ಆತ್ಮವಿಶ್ವಾಸವನ್ನ ಮೂಡಿಸುತ್ತದೆ.
ನನ್ನ ರಕ್ಷಣೆ, ನನ್ನ ಸಹಾಯ ಸಿಗುವಂತೆ ಮಾಡುತ್ತದೆ. ಖಂಡಿತವಾಗಿಯೂ ನನ್ನ ಆಶೀರ್ವಾದ ಸಂಪೂರ್ಣವಾಗಿ ನಿನಗೆ ಲಭಿಸುತ್ತದೆ ಕಂದ.
ನನ್ನ ಗುರುವೇ ಎಲ್ಲ ಎಂದು ನಂಬಿ ಜೀವಿಸುವ ವ್ಯಕ್ತಿ ಅಜ್ಞಾನ ಮತ್ತು ಪಾಪರೂಪದ ಸಾಗರದಿಂದ ಹೊರಗಡೆ ಬಂದೇ ಬರುತ್ತಾನೆ. ಪಾಪಿಗಳಲ್ಲಿ ಪರಮ ಪಾಪಿಯಾದರೂ ಸರಿಯೇ, ನೀಚಾತಿ ನೀಚ ಕೆಲಸವನ್ನು ಮಾಡಿದರೂ ಸರಿಯೇ, ಒಮ್ಮೆ ಪಶ್ಚಾತ್ತಾಪ ಪಟ್ಟು ಪಾದಗಳಲ್ಲಿ ಶರಣಾದರೆ ಖಂಡಿತವಾಗಿಯೂ ನಿನ್ನ ಪಾಪಗಳನ್ನ ಒಮ್ಮೆ ನಾನು ಕ್ಷಮಿಸುತ್ತೇನೆ. ನಿನ್ನ ನೀಚಾತಿ ನೀಚ ಗುಣಗಳನ್ನೂ ನಾನು ಒಮ್ಮೆ ಕ್ಷಮಿಸಿ ನಿನ್ನ ಪಾಪಗಳನ್ನ ನಾನು ತೆಗೆದುಕೊಳ್ಳುತ್ತೇನೆ. ನಿನಗೆ ಬದುಕಲು ನಾನು ಒಂದು ಅವಕಾಶಗಳನ್ನ ಈ ಭೂಮಿಯಲ್ಲಿ ಮತ್ತೊಮ್ಮೆ ಮತ್ತೊಂದು ಬಾರಿ ಕೊಟ್ಟೇ ಕೊಡುತ್ತೇನೆ. ಇದುವೇ ಗುರುವಿನ ಅನುಗ್ರಹ ಆಶೀರ್ವಾದವೆಂದು ತಿಳಿ. ಖಂಡಿತವಾಗಿಯೂ ನಿನ್ನ ರಕ್ಷಣೆಯಾಗಿ ನಾನಿರುತ್ತೇನೆ ಕಂದ. ಈ ಗುರುವೇ ನಾವಿಕನಾಗಿ ನಿನ್ನನ್ನ ದುಃಖದ ಸಾಗರವನ್ನ ಸುಲಭವಾಗಿ ದಾಟಿಸಬಲ್ಲ ದೋಣಿಯಾಗಿದೆ ಎನ್ನುವುದನ್ನ ಎಂದಿಗೂ ಮರೆಯಬೇಡ. ಮಗು, ನನ್ನ ಮಾರ್ಗದರ್ಶನ ರಕ್ಷಣೆ ಎಂದಿಗೂ ನಿನ್ನ ಜೊತೆಯಾಗಿಯೇ ಆಶೀರ್ವಾದದ ರೂಪದಲ್ಲಿ ಸದಾ ಇರುತ್ತದೆ ಕಂದ. ನಿನ್ನ ನಂಬಿಕೆಯೇ ನಿನ್ನ ಆತ್ಮ ಸಾಕ್ಷಿಯಾಗಿದೆ. ನನ್ನ ಕತೆಗಳನ್ನು ಮತ್ತು ಉಪದೇಶಗಳನ್ನ ಗಮನವಿಟ್ಟು ಕೇಳುತ್ತಿರು. ಎಲ್ಲವನ್ನ ನಾನು ಗಮನಿಸುತ್ತೇನೆ. ಎಲ್ಲರಿಗೂ ಮಾಡು ಕಂದ. ಅದರ ಫಲದ ನಿರೀಕ್ಷೆ ಮಾತ್ರ ಮಾಡಬೇಡ, ಏಕೆಂದರೆ ಅದನ್ನ ನೀಡುವುದು ನಾನೇ ಆಗಿದ್ದೇನೆ. ಮಗು, ನಿನ್ನ ಹೃದಯ ಅತ್ಯಂತ ಫಲವತ್ತತೆಯನ್ನು ಹೊಂದಿದ ಜಾಗವಾಗಿದೆ. ಅಲ್ಲಿ ನೀನು ಪ್ರೇಮ, ದ್ವೇಷ, ಪ್ರೀತಿ, ದಯೆ, ಸೇಡು, ಕರುಣೆ, ಸೇವೆ, ದಾನ, ಮತ್ಸರ, ಮಮಕಾರ, ಹೀಗೆ ಮೋಹ ಏನನ್ನ ಬಿತ್ತುತ್ತೀಯೋ ಅದೇ ಸೊಂಪಾಗಿಯೇ ಬೆಳೆದು ಬಿಡುತ್ತದೆ. ಮಗು, ನೀನು ಬೆಳೆದ ಫಲವನ್ನೇ ನೀನು ತಿನ್ನಲೇಬೇಕಾಗುತ್ತದೆ ಮಗು. ಹಾಗಾಗಿ ನೀನು ಬಿತ್ತುವ ಮೊದಲೇ ಯಾವ ಬೀಜ ಬಿತ್ತಿದರೆ ಅದರ ಫಲ ಒಳ್ಳೆಯದು, ತಕ್ಕ ಫಲ ಸಿಗುತ್ತದೆ, ಒಳ್ಳೆಯದಾಗುತ್ತದೆ ಎನ್ನುವುದರ ಎಚ್ಚರಿಕೆ ಜ್ಞಾನವಿರಲಿ. ನೀನು ಏನನ್ನ ಪಡೆದಿರುವೆಯೋ ಅದು ಇಲ್ಲಿಂದಲೇ ನಿನಗೆ ಸಿಕ್ಕಿರುವುದು. ನಿನ್ನ ಹತ್ತಿರ ಇರುವುದೆಲ್ಲವೂ ಇಲ್ಲಿಂದಲೇ ಪಡೆದಿರುವುದು. ಇಂದು ನಿನ್ನ ಹತ್ತಿರ ಇರುವುದು ನಿನ್ನೆ ಬೇರೆ ಯಾರದ್ದೋ ಆಗಿತ್ತು, ನಾಳೆ ಮತ್ತೆ ಯಾರದ್ದೋ ಆಗುತ್ತದೆ. ಪರಿವರ್ತನೆ ಈ ಸೃಷ್ಟಿಯ ನಿಯಮವಾಗಿದೆ. ಇದೇ ವಾಸ್ತವ ಸತ್ಯವಾಗಿದೆ ಕಂದ. ಹಾಗೇ ಮಗು, ನೀನು ಏನು ತಪ್ಪು ಮಾಡದಿದ್ದರೂ ಕೂಡ ಯಾರೇ ನಿನ್ನನ್ನ ನಿಂದಿಸಿದರೂ ಅವರ ವಿರುದ್ಧ ಪ್ರತೀಕಾರ ತೀರಿಸಿಕೊಳ್ಳಲು ನಿನ್ನಿಂದ ಆ ಕ್ಷಣವಾಗದೇ ಇರಬಹುದು. ಕಾಲವೇ ಅವರನ್ನ ಶಿಕ್ಷಿಸುತ್ತದೆ ಮಗು. ಮಾಡಿದ ಕರ್ಮಗಳಿಗೆ ಅವರೇ ತಾನೇ ಶಿಕ್ಷೆ ಅನುಭವಿಸಬೇಕು. ಇದೇ ಕರ್ಮ. ಹಾಗಾಗಿ ಮಗು, ಶತ್ರುಗಳು ನಿನ್ನನ್ನ ಎಷ್ಟೇ ನೋಯಿಸಿದರೂ ನೊಂದುಕೊಳ್ಳಬೇಡ. ಏಕೆಂದರೆ ನಿನ್ನ ನೋವು ಅವರಿಗೆ ಇನ್ನೂ ಖುಷಿ ತರುತ್ತದೆ ಹೊರತು ನಿನ್ನ ಮೇಲೆ ವಿಶ್ವಾಸ, ಕನಿಕರ, ಪ್ರೀತಿ ತೋರಿಸುವುದಿಲ್ಲ. ಹಾಗಾಗಿ ಕಷ್ಟವೋ ನಷ್ಟವೋ ನಗುತ್ತಲೇ ಇರು. ನಿನ್ನ ಜೊತೆಗೇ ಇರುತ್ತೇನೆ, ನಿನಗೆ ಸಹಾಯವನ್ನು ಮಾಡುತ್ತೇನೆ. ಹಾಗೆ ನಿನ್ನ ಪ್ರತಿ ಪ್ರಶ್ನೆಗೂ ನಾನು ಉತ್ತರವನ್ನೂ ಕೊಡುತ್ತೇನೆ. ನಿನ್ನ ಜೊತೆ ನಾನು ಸದಾ ಸರ್ವದಾ ಕಾಲ ಮಾತನಾಡುತ್ತಲೇ ಇದ್ದೇನೆ ಅಲ್ಲವೇ ಮಗು? ನಿನಗೆ ನಾನು ಪ್ರತಿಕ್ರಿಯಿಸುತ್ತಲೇ ಇದ್ದೇನೆ. ಹಾಗಾಗಿ ಕಂದ, ಈ ಅನುಭೂತಿಗಳೇ ನಿನಗೆ ಜೀವನದಲ್ಲಿ ಆತ್ಮವಿಶ್ವಾಸವನ್ನ ಮೂಡಿಸುತ್ತಿವೆ ಎಂಬುದನ್ನ ಮರೆಯಬೇಡ. ಖಂಡಿತ ನಿನ್ನ ದುಃಖಗಳು ದೂರವಾಗುತ್ತವೆ, ಕಷ್ಟಗಳು ನಾಶ ಹೊಂದುತ್ತವೆ. ನಿನ್ನ ಜೀವನ ಒಳ್ಳೆಯದೊಂದು ಪರಿವರ್ತನೆಯೊಂದಿಗೆ ಬದಲಾಗುತ್ತದೆ. ನೀನು ಬಯಸುವ ಇಚ್ಛೆಗಳು ಈಡೇರುತ್ತವೆ. ನಿನಗೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನಾನು ಕರುಣಿಸುತ್ತೇನೆ. ಈ ಗುರುವಿನ ಅನುಗ್ರಹ ಆಶೀರ್ವಾದ ಸದಾ ನಿನ್ನ ಜೊತೆಗೆ ಬೆಂಬಲವಾಗಿ ನಿಲ್ಲುತ್ತದೆ. ಚಿಂತೆ ಮಾಡಬೇಡ, ಭಯ ಬಿಡು. ನಾನು ನಿನ್ನ ಕೈಗಳನ್ನ ಗಟ್ಟಿಯಾಗಿ ಹಿಡಿದಿದ್ದೇನೆ. ಖಂಡಿತ ನಾನೆಂದಿಗೂ ನಿನ್ನನ್ನ ಒಂಟಿಯಾಗಿ ಬಿಡುವುದಿಲ್ಲ. ನೀನು ಸ್ಮರಿಸಿದ ಕ್ಷಣವೇ ನಾನು ನಿನ್ನ ಬಳಿ ಇದ್ದೇ ಇರುತ್ತೇನೆ ಕಂದ. ಎಲ್ಲವೂ ಒಳಿತೆಯಾಗುತ್ತದೆ, ಶುಭವೇ ಆಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.